ಎಲ್ಲೋ ನೋಡ್ದಂಗಿದೆ, ಕರೆಕ್ಟ್ ಅಲ್ಲ ಆತರ. ಎಸ್, ಯಾವಾಗ್ಲೂ ನಗ್ನಗ್ತಾ ಇದ್ರೆ ಎನರ್ಜಿ ಕೂಡ ರೀಗೇನ್ ಆಗತ್ತೆ ಅಂತ I believe it. ನಮ್ 4 ಜನ ಅದೇ ಚೇತಕ್ ಗಾಡಿ ಇಡೀ ಬೆಂಗಳೂರು ರೌಂಡ್ ಹೊಡಿತಾ ಇದ್ವಿ. 25 ಮಾರ್ಕ್ಸ್ ಇದ್ರೆ 2 3 4 5
ಇವಾಗ ಫೋನ್ ನಂಬರೇ ಚೆನ್ನಾಗಿದೆ ಅದಕ್ಕೆ.
ಫ್ಯಾನ್ಸಿ ಆಗಿ
ಇಷ್ಟೆಲ್ಲ ಮಾತಾಡೋ roopika ಅವರು ಕಾಲೇಜಲ್ಲಿ ಹೆಂಗಿದ್ರು ಅಂತ.
ಸಿಕ್ಕಾಪಟ್ಟೆ ಸೈಲೆಂಟ್.
ಕೆಲವೊಂದು ಸುಳ್ಳುಗಳನ್ನ ಈ ಎಪಿಸೋಡ್ ಅಲ್ಲಿ ನಾನು ಒಪ್ಕೊಳ್ತಾ ಇರ್ತೀನಿ, ದಯವಿಟ್ಟು ವೀಕ್ಷಕರು ಕ್ಷಮಿಸ್ಬೇಕು. BNTV ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಲೈಫು ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ರು ಗೆಸ್ಟ್ ಜೊತೆ ಕೂತಿದ್ದೀನಿ. ನಿಮ್ಗೆ ಆಲ್ರೆಡಿ ಕಾಣಿಸ್ತಾ ಇದಾರೆ, ಯಾಕೆಂದ್ರೆ ನನ್ ಸಿಂಗಲ್ ಫ್ರೇಮ್ ಇಟ್ಟಿಲ್ಲ, ಅವ್ರನ್ನ ಸೇರಿಸ್ಬಿಟ್ಟು ತೋರಿಸ್ತಾ ಇದೀವಿ. ಸೊ roopika ಅವ್ರು ನಮ್ ಜೊತೆ ಇದ್ದಾರೆ. ಸೊ ಅವರ ಲೈಫ್ ಬಗ್ಗೆ, ಅವರ ಲೈಫ್ ಜರ್ನಿ ಬಗ್ಗೆ ಒಂದಷ್ಟು ಮಾತಾಡೋಣ. ಅವರು ಏನೇನೆಲ್ಲ ಮಾಡಿದ್ರು, ಏನೇನೆಲ್ಲ ಮಾಡ್ಬೇಕು ಅನ್ಕೊಂಡು ಅದನ್ನ ಮಾಡಿದ್ರು ಅಥವಾ ಮಾಡಕ್ಕಾಗಿಲ್ಲ, ಅಥವಾ ಏನೇನೆಲ್ಲ ಮಾಡಕ್ ಹೊರಟಿದ್ದಾರೆ ಅಂತ ಅವ್ರನ್ನ ಕೇಳೋಣ. ಸೊ roopika ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
Thank you so very much. ಎಲ್ಲ BNTV ವೀಕ್ಷಕರಿಗೂ ನಮಸ್ಕಾರ.
ಸೊ ನಾನು ನನ್ನ ಲೈಫು ಅಂತ ಅಂದ ತಕ್ಷಣ ನಿಮ್ಗೆ ಏನ್ ಅನ್ಸ್ತು ಫಸ್ಟ್?
ನಾನು ನನ್ನ ಲೈಫ್ ಅಂತ ಅಂದ ತಕ್ಷಣ ನನ್ನ ಲೈಫಲ್ಲಿ ಏನೇನ್ ಆಗಿದೆ ಅಂತ ನಾನು ಒಂದ್ಸಲಿ ನನ್ನ ಟೇಪ್ ರೆಕಾರ್ಡರ್ ರಿವೈಂಡ್ ಫಾರ್ವರ್ಡ್ ಮಾಡ್ಕೊಂಡೆ. Because usually ಈ ತರ ಇಂಟರ್ವ್ಯೂಸ್ ಅಲ್ಲಿ ನಾವ್ ಏನ್ ಮಾಡಿದೀವಿ ಅಂತ ಸ್ವಲ್ಪ ಯೋಚನೆ ಮಾಡುವಂತ ಒಂದು ಸ್ಪೇಸ್ ಸಿಗುತ್ತೆ ಈ ಒಂದು ಆತುರದಲ್ಲಿ. ನಾನ್ ನನ್ನ ಲೈಫಲ್ಲಿ ಇಷ್ಟೆಲ್ಲ ಮಾಡಕ್ ಸಾಧ್ಯ ಆಯ್ತಾ, ಇಷ್ಟೆಲ್ಲ ಮಾಡ್ಬೋದಾಗಿತ್ತಲ್ವಾ ಅಂತ ಒಂದು ಕ್ವಶನ್ ಮಾರ್ಕ್ ಕೂಡ ಬಂತು. But beautiful, colourful with all some dark circles ಅಂತ ಕೂಡ ಅನ್ಸುತ್ತೆ.
ಸೊ ಇವಾಗ ನಾವ್ ಯಾವಾಗ ನೋಡಿದ್ರು ಹಿಂಗೆ ಇದೇ ಸ್ಮೈಲ್ ಇರ್ತೀರಾ, ಹಿಂಗೆ ಇದೆ ಸೀಕ್ರೆಟ್ ಏನ್ ಹೇಳಿ?
ಏನಿಲ್ಲ, ನಿಮ್ಮಂತ ಎಲ್ಲ ಪಾಸಿಟಿವ್ ಪರ್ಸನ್ಸ್ ನನ್ಗೆ ಒಳ್ಳೆ ಫ್ರೆಂಡ್ ಆಗಿದ್ದೀರಾ. I am blessed with it because ಇವಾಗ ನಾವ್ ಯಾರ ಜೊತೆ ನಮ್ ಒಡನಾಟ ಇರುತ್ತೋ ನಮ್ ಒಂದು ಲೈಫ್ ಕೂಡ ಅಷ್ಟೇ ಚೆರಿಶ್ ಆಗತ್ತೆ ಅಂತ ನಾನು ಪ್ರತಿ ಒಂದ್ಸಲಿನೂ ಹೇಳ್ತೀನಿ. ನನ್ ಎಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನಗೆ ನನ್ನ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟು, ಮೀಡಿಯಾ ಫ್ಯಾಮಿಲಿ ಕೂಡ ಅಷ್ಟೇ ಇಂಪಾರ್ಟೆಂಟ್. Because ನನ್ನ ಚಿಕ್ಕ ವಯಸ್ಸಿಂದ ಎಲ್ಲ ತಪ್ಪು ಒಪ್ಪುಗಳನ್ನ, ಎಲ್ಲ ಸಾಧನೆಗಳನ್ನ ಬೆನ್ತಟ್ಟಿ ಎಷ್ಟೋ ಸಲಿ ನೀವು ಅಷ್ಟೇ ಮೆನಿ ಪೀಪಲ್ ನನ್ಗೆ ಇಲ್ಲ ಇದನ್ ಮಾಡ್ಬೋದಾಗಿತ್ತು, ಇದನ್ ಮಾಡ್ಬಾರ್ದಾಗಿತ್ತು ಅಂತ ಗೈಡ್ ಮಾಡ್ತಾ ಬರ್ತೀರಾ. ಸೊ ನಿಮ್ ಮನೆ ಒಂದು ಹುಡುಗಿ ತರ ನನ್ಗೆ ಗೈಡೆನ್ಸ್ ಕೊಡ್ತಾ ಇದ್ರೆ I think that positivity ಯಾವಾಗ್ಲೂ ನಗ್ನಗ್ತಾ ಇದ್ರೆ ನಮ್ಮಲ್ಲಿ ಒಳಗಿರುವಂತ ಒಂದ್ ಎನರ್ಜಿ ಕೂಡ ರೀಗೇನ್ ಆಗತ್ತೆ ಅಂತ I believe it.
ಯಾವಾಗ್ಲೂ ನಾನು ನನ್ನ ಲೈಫ್ ಅಂತ ಅಂದ ತಕ್ಷಣ ನಾವು ನಮ್ಮ ಲೈಫ್ ನ ಸ್ಟಾರ್ಟ್ ಮಾಡೋದು ನಮ್ಮ ಒಂದು ಸ್ಕೂಲ್ ಡೇಸ್ ಇಂದ. ಸ್ಕೂಲ್ ಡೇಸ್ ಅಂದ ತಕ್ಷಣ ಏನ್ ನೆನಪಾಗುತ್ತೆ ನೀವು ಫಸ್ಟ್?
ನನ್ನ ಲೈಫ್ ಅಂತ ಹೇಳಿದ್ರೆ I think I am a blessed kid ಅಂತ ಹೇಳ್ಕೊಳಕ್ಕೆ ಯಾವುದೇ ಒಂದು ಸಂಕೋಚ ಇಲ್ಲ. ಯಾಕೆ ಅಂದ್ರೆ ಕಲೆ ಅಥವಾ ಒಂದು ಕಲಾವಿದೆ ಆಗಕ್ಕೆ ನನಗೆ ಮೇನ್ ಥಿಂಗ್ ಸಿ, ಒಂದು ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್, ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ತಾತ ಕೂಡ he was 97 ನನ್ನವನ್ನ ಕಳ್ಕೊಂಡಾಗ. ಅಲ್ಲಿವರೆಗೂ ಕೂಡ ಅವರು ಕಲೆ ಬಗ್ಗೆ ಆಸಕ್ತಿ ಇತ್ತು. ಹಾಗೆ ಅವರು he was a painter, ಒಂದಷ್ಟು ಒಳ್ಳೊಳ್ಳೆ ಆರ್ಟ್ ಫಾರ್ಮ್ಸ್ ಅವರು ಪೇಂಟ್ ಮಾಡಿದ್ದಾರೆ. ಅಂಡ್ ಅವ್ರು ಮಾಡಿರುವಂತ ಶಿಲಾಬಾಲಿಕೆ ಒಂದು ಎಕ್ಸಿಬಿಷನ್ಸ್ ಅಲ್ಲೆಲ್ಲಾನು ಒಂದು ಪಾರ್ಟಿಸಿಪೇಟ್ ಮಾಡಿದೆ, ಪ್ರೈಸ್ಗಳು ಬಂದಿದೆ. ಹಾಗೆ ಅವ್ರು ಪೇಂಟಿಂಗ್ ಕ್ಲಾಸಸ್ ಮಾಡ್ತಾ ಇದ್ರು ಭದ್ರಾವತಿಲಿ. ಜೊತೆಗೆ VASL ಅಲ್ಲಿ ಅಕೌಂಟೆಂಟ್ ಆಗಿ ಕೂಡ ಇದ್ರು.
ಸೂಪರ್.
ಅಂಡ್ ನಮ್ಮ ಅಜ್ಜಿ ಸಂಗೀತ ಟೀಚರ್ ಆಗಿದ್ರು, ಅವರು ಟ್ಯೂಷನ್ಸ್ ಮಾಡೋರು. ನನ್ನ ತಾಯಿ ಡ್ಯಾನ್ಸರು, ವಯಲಿನಿಸ್ಟ್, ನನ್ನ ಚಿಕ್ಕಮ್ಮ, ಮಾವ, ಚಿಕ್ಕಪ್ಪ, ಲೈಕ್ ಹೇಳ್ತಾ ಹೋದ್ರೆ ಕಲೆ ಅನ್ನೋದು ನಮ್ಮ ಇಡೀ ಫ್ಯಾಮಿಲಿಯಿಂದ ಯಾವತ್ತೂ ದೂರ ಆಗಿಲ್ಲ. I think ಅದು ನನ್ನ ರಕ್ತಗತವಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಈ ತರ ಇರೋದಕ್ಕೆ ಮೇ ಬಿ ನನಗೆ ಡ್ಯಾನ್ಸರ್ ಆಗಕ್ಕೆ ಸ್ವಲ್ಪ ಸುಲಭ ಆಯ್ತು, ದಾರಿ ಆಯ್ತು ಅಂತ ಹೇಳ್ಬೋದು.
ಸುಲಭ.
ಬಟ್ ಆನ್ the thing, ನಾನ್ ಸ್ವಲ್ಪ ತರಲೆ ಎಲ್ಲ ಜಾಸ್ತಿ. ಮನೇನಲ್ಲಿದ್ದೆ, ನಮ್ಮ ಅಣ್ಣ ನಾನು ಸರ್ ಸರಿ ಜಗಳ ಆಡ್ಕೊಂಡು ಅವನ್ ಕಾಲ್ ಕೆರ್ಕೊಂಡ್ ನಾನೇ ಹೋಗ್ಬಿಟ್ಟು ಅವನ ಜೊತೆ ಜಗಳ ಆಡ್ಕೊಂಡ್ ಬೇಕ್ ಬೇಕು ಅಂತ ಎಲ್ಲಾನು ತೀಟೆ ಎಲ್ಲ ಮಾಡ್ತಾ ಇದ್ದೆ ನಾನು. ಸೊ ಈ ಒಂದ್ 3:30ರಿಂದ 4:30 ಒನ್ ಅವರ್ ಇವಳನ್ನ ಹೆಂಗೆ ಏನಾದ್ರು ಎಂಗೇಜ್ ಮಾಡ್ಬೇಕು, because ಅಮ್ಮ 4:30ಗೆ ಆಫೀಸಿಂದ ಬರ್ತಾರೆ, ಇಲ್ಲಾಂದ್ರೆ ಮನೆ ಎಲ್ಲ ಧ್ವಂಸ ಮಾಡ್ಬಿಡ್ತಾಳೆ ಇವಳು ಅಂತ ಹೇಳಿ ಈ ಒಂದ್ ಒನ್ ಅವರ್ ಏನ್ ಆಕ್ಯುಪೈ ಮಾಡೋದು ಇವಳನ್ನ, ಹೆಂಗ್ ಇವಳನ್ನ ಬ್ಯುಸಿ ಆಗಿಡೋದು ಅಂತ ಹೇಳಿ ಸ್ಕೂಲ್ ಪಕ್ಕದಲ್ಲೇ ಇರುವಂತ ಡ್ಯಾನ್ಸ್ ಕ್ಲಾಸ್ ಸೇರ್ಸಿದ್ರು. ಸೊ ಈಸಿ ಆಗ್ಲಿ ಅಂತ. ಸೊ ಸ್ಕೂಲ್ ಹಂಗೆ UKG LKG ಅದೆಲ್ಲ ಶುರು ಆಗ್ತದಂಗೆ ಸ್ಕೂಲ್ ಮುಗಿಸ್ಕೊಂಡು ಇಮಿಡಿಯೇಟ್ಲಿ ನಾನು ಡ್ಯಾನ್ಸ್ ಕ್ಲಾಸ್ ಹೋಗು ಈ ತರ. ಇನಿಷಿಯಲಿ ನನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ, because ಆ ಚಿಕ್ಕ ವಯಸ್ಸಲ್ಲಿ ಭರತನಾಟ್ಯ
ಬರೀ ಆಟ ಆಡ್ಬೇಕು, ಅವ್ರು ತರಲೆ ಮಾಡ್ಬೇಕು, ಬರೀ ಇದೇ ಇರುತ್ತೆ.
ತರಲೆ ಮಾಡ್ಬೇಕು ಅದೇ ಇರತ್ತೆ. ಅಂಡ್ ಮತ್ತೆ ಆ ಒಂದು ಟೈಮ್ ಅಲ್ಲಿ ಭರತನಾಟ್ಯಂ ಅನ್ನೋದು ತುಂಬಾ ಶಾಸ್ತ್ರಬದ್ಧವಾಗಿ ಕಲಿಬೇಕಾದಂತ ಒಂದು ಆರ್ಟ್ ಫಾರ್ಮ್. ಅಂದ್ರೆ ಇಲ್ಲಿ ಯಾವ್ದೋ ಒಂದು ಎಂಟರ್ಟೈನಿಂಗ್ ಮ್ಯೂಸಿಕ್ ಇರಲ್ಲ, ಅಥವಾ ಒಂದು ಫಿಲ್ಮ್ ಸಾಂಗ್ಸ್ ಇರಲ್ಲ, ಒಂದು ಬೇರೆ ಸ್ಟ್ರಕ್ಚರ್ ಆಫ್ ಒಂದು ಶಾಸ್ತ್ರಬದ್ಧವಾಗಿ ನಾವು ಕಲಿಯುವಂತ ಒಂದು ಫಾರ್ಮ್ ಆಗಿರುತ್ತೆ. ಬಟ್ ನನ್ನ ಲೈಫ್ ಹೇಗಾಯ್ತು ಅಂತ ಹೇಳಿದ್ರೆ, ಪ್ರತಿ ವಾರ ಪ್ರತಿ ದಿನ ನನಗೆ ರವೀಂದ್ರ ಕಲಾಕ್ಷೇತ್ರ, ADA ರಂಗಮಂದಿರ, ಕುವೆಂಪು ಕಲಾಕ್ಷೇತ್ರ, ಈ ತರ ಸ್ಟೇಜ್ ಗಳನ್ನ ಸುತ್ತಾಡುವಂತ ಒಂದು ವಾಡಿಕೆ. And it's like my daily life style. Because ನನ್ನ ತಂದೆ ಚೇತಕ್ ಗಾಡಿ ಇಟ್ಕೊಂಡಿದ್ರು, he is my hero. ನನ್ನ ಚೇತಕ್ ಗಾಡಿ ಆಗ್ಲಿ, ನನ್ನ ತಂದೆ ಆಗ್ಲಿ, ಆ ಚೇತಕ್ ಗಾಡಿನಲ್ಲಿ ಎಲ್ಲೆಲ್ಲಿ ಕಾಂಪಿಟೇಷನ್ಸ್ ಆಗ್ತಾ ಇದೆ ಅಂತ ಹೇಳಿ ಪಾಂಪ್ಲೆಟ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬರೋರು, ಅಮ್ಮ ನನ್ನ ರೆಡಿ ಮಾಡೋದು, ಅಂಡ್ ಅಣ್ಣ ಸಿಡಿಗಳನ್ನ ರೆಡಿ ಮಾಡೋದು, ಕ್ಯಾಸೆಟ್ಸ್ ಗಳನ್ನ ರೆಡಿ ಮಾಡ್ತದೆ. ಈ ಒಂದು ಕಾಂಪಿಟೇಷನ್ ಆ ಡ್ಯಾನ್ಸ್ ಮಾಡು ಹಂಗೆ ಅದೆಲ್ಲ ಪ್ರಿಪರೇಷನ್ಸ್ ಆದ್ಮೇಲೆ ತಪ್ಪು ಮಾಡ್ಬೇಡಿ ಯಾರು, ನಾವ್ 4 ಜನ ಅದೇ ಚೇತಕ್ ಗಾಡಿ ಇಡೀ ಬೆಂಗಳೂರು ರೌಂಡ್ ಹೊಡಿತಾ ಇದ್ವಿ. ರೂಲ್ಸ್ ಮಾಡಬಾರ್ದು ಈಗ.
<laughs>
ಸೊ ಬೆಳಿಗ್ಗೆ ಎಲ್ಲ ಕಾಂಪಿಟೇಷನ್ಸ್ ಅಟೆಂಡ್ ಮಾಡು, ಸಂಜೆ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಟೆಂಡ್ ಮಾಡು. ಎಲ್ಲಾದ್ರು ಅಪೂರ್ವ ಡಿ ಸಾಗರ್, ಅವಾಗ ನನ್ನ ಹೆಸರು ಅಪೂರ್ವ ಡಿ ಸಾಗರ್. ಸೊ ಎಲ್ಲೋದ್ರು Apoorva D Sagar Bharatanatyam first, Apoorva D Sagar ಚಲನಚಿತ್ರ ಫಸ್ಟ್, ಫೋಕ್ ಡ್ಯಾನ್ಸ್ ಫಸ್ಟ್, ಹಂಗೆ. ಸೊ ಈ ಏಕಪಾತ್ರ ಅಭಿನಯ ಫಸ್ಟ್, ಈ ತರ ನನಗೆ ರೂಢಿ ಆಗಿ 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 ಸ್ಟೇಜ್ ಫಿಯರ್ ಅನ್ನೋದು ನನಗೆ ದೂರ ಆಗೋಯ್ತು.
ಯಾವ ಟೀಚರ್ ನಿಮಗೆ ತುಂಬಾ ಹಿಂಸೆ ಕೊಡ್ತಾ ಇದೆ?
ಇದು ನೋಡಿ, ಅದೊಂಥರ ತಂದಿಡೋದು ಅಂತ.
ಈಗ ತಂದಿರೋದೇನಿಲ್ಲ ಪಾಪ, ಅವ್ರು ನೋಡಿದ್ರೆ ಖುಷಿ ಪಡ್ತಾರೆ ಈಗ.
ಹಿಂಸೆ ಕೊಡ್ತಾ ಇದ್ರು ಅಂತ ಹೆಸರಿಡಿದ್ರೆ ಖುಷಿ ಪಡ್ತಾರಾ?
ಸರಿ ಆಯ್ತು. ತುಂಬಾ ಕಷ್ಟ ಅನಿಸ್ತಾ ಇದ್ದಂತಹ ಟೀಚರ್ ಯಾರು?
ಇಲ್ಲ, ಕಷ್ಟ ಇನ್ the sense ಎಲ್ಲಾ ಟೀಚರ್ ಸ್ವಲ್ಪ ಸ್ಟ್ರಿಕ್ಟ್ ಆಗೇ ಇರ್ತಾ ಇದ್ರು. ಆಶಾ ಮ್ಯಾಮ್ ಅಂತ ಇದ್ರು, ಅವರು ಮ್ಯಾಥ್ಸ್ ಟೀಚರ್ ಆಗಿದ್ರು. ನಾನು CBSE ಬೇರೆ ತಗೊಂಡ್ಬಿಟ್ಟಿದ್ದೀನಿ. CBSE ನಾನು ಯಾವ ಅಟೆಂಡು ಮಾಡ್ತಾ ಇರ್ಲಿಲ್ಲ. ಜೈನ್ ಸ್ಕೂಲ್ ಅಲ್ಲಿ ಎಲ್ಲಾರು ಇಂಗ್ಲಿಷ್ ಪಟ ಪಟ ಅಂತ ಮಾತಾಡ್ತಾರೆ. ನನಗೆ ಸ್ಕೂಲ್ಗೆ ಹೋದ್ರೆ ತಾನೇ ನನ್ಗೆ ಅಟೆಂಡ್ ಮಾಡಕ್ಕಾಗೋದು. ನಾನ್ ಸ್ಕೂಲ್ ಬಿಟ್ಬಿಟ್ಟು ಶೂಟಿಂಗು ಅಥವಾ ಡ್ಯಾನ್ಸ್ ಅಂತ ಹೋಗ್ತಾರೆ, ಹೆಂಗ್ ಗೊತ್ತಾಗತ್ತೆ?
ಹೌದು.
ಯಾವಾಗ್ಲೂ ನನಗೇನೆ ಅವ್ರು ಕೇಳೋರು ಕ್ವಶನ್ಸ್, ನಾನು ಆನ್ಸರ್ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಹೊಡಸ್ಕೊಳ್ತಾ ಇದ್ದೆ, ಬೆಂಚ್ ಮೇಲೆ ನಿಂತ್ಕೋತಾ ಇದ್ದೆ ಪ್ರತಿ ಸಲಿನೂ ಹಂಗೆ. ಟೆಸ್ಟ್ ಅಲ್ಲಿ 25 ಮಾರ್ಕ್ಸ್ ಇದ್ರೆ 2, 3, 4, 5 ಈ ತರ ಎಲ್ಲ ತಗೊಳ್ತಾ ಇದ್ದೆ. ನನ್ ಬಗ್ಗೆ ನನಗೇನೆ ಕಾನ್ಫಿಡೆನ್ಸ್, ಅಯ್ಯೋ ನಾನು ಫೈನಲ್ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀನಾ ಇಲ್ವಾ ಅಂತ.
ಇವಾಗ ಫೋನ್ ನಂಬರೇ ಚೆನ್ನಾಗಿದೆ ಅದಕ್ಕೆ.
ಫ್ಯಾನ್ಸಿ ಆಗಿ. ಅಂಡ್ ಪ್ರತಿ ಸಲಿ ನನ್ನ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಏನ್ ಬರೋದು ಅಂದ್ರೆ, okay, good student, very talented but very talkative, very talkative, constant ಆಗಿ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಕೃಷ್ಣ ಮೂವಿನಲ್ಲಿ ನನ್ನ ಫಸ್ಟ್ ಎಂಟ್ರಿ ಇಂಡಸ್ಟ್ರಿಗೆ. ಅದು
Golden star Ganesh sir.
Golden star Ganesh ಅವರ ಒಂದ್, ಆವಾಗೆಲ್ಲ he was a boom, ಈಗ್ಲೂ ಅದೇ ಒಂದ್ ಎರ ಇದೆ
ಈಗ ಹೇಳಿ ಯಾವ ಸೀನ್ ಅಂತೆಲ್ಲ ರಿವೈಂಡ್ ಮಾಡ್ಕೊಂಡು ನೋಡ್ತಾರೆ.
ಅಲ್ಲ. ಏ ಕರೆಕ್ಟ್ ಅಲ್ಲ, ಎಲ್ಲೋ ನೋಡ್ದಂಗಿದೆ, ಕರೆಕ್ಟ್ ಅಲ್ಲ ಆತರ. ಎಸ್, ಕೃಷ್ಣ ಮೂವಿನಲ್ಲೂ ಅಷ್ಟೇ, ಅವಾಗೆಲ್ಲ ಮುಂಗಾರು ಮಳೆ ಸಿಕ್ಕಾಪಟ್ಟೆ ರೆವಲ್ಯೂಷನ್. ಹುಡುಗಿರ್ಗಂದ್ರೆ ಗಣೇಶ್ ಒಂಥರ
ಹೌದು, ಹುಚ್ಚರಾಗಿ ಹೋಗ್ಬಿಟ್ಟಿದ್ರು.
ಹುಚ್ಚರು, ಲಿಟ್ರಲಿ ಹುಚ್ಚರು. ಆತರ ಅವ್ರ ಬುಕ್ಸ್ ಬರೆಯೋದೇನಂತೆ, ನಮ್ಮ ಅತ್ತಿಗೆನೇ ಇದ್ದಾಳೆ ಎಕ್ಸಾಂಪಲ್, ಅವ್ರದ್ದೆಲ್ಲಾ ಫೋಟೋಸ್ ಕಲೆಕ್ಟ್ ಮಾಡ್ಕೊಂಡು ಎಲ್ಲಾ ಅವ್ರ ಬಗ್ಗೆ ಆರ್ಟಿಕಲ್ ಬರೆಯೋದು, ಏನೇನೋ ಹುಚ್ಚತನ. See, that is what artist are best. ಅಷ್ಟೆಲ್ಲ ಕಷ್ಟಪಟ್ಟಾಗ ನಮ್ಗೆ ಅದೆಲ್ಲ ಒಂಥರ ಕೃತಜ್ಞತೆ ಅನ್ಸುತ್ತೆ.
ಹೌದು.
ಸೊ ನನಗೆ ಇದೇ ತರ ವಿಸಿಟಿಂಗ್ ಕಾರ್ಡ್ ನನ್ನ ಲೈಫ್ ಒಂದು ಮೇಜರ್ ರೋಲ್. ಇವಾಗ ಚೇತಕ್ ಗಾಡಿ ಒಂದು ರೋಲು, ವಿಸಿಟಿಂಗ್ ಕಾರ್ಡ್ ಎಲ್ಲ ನನ್ನ ಪಾರ್ಟ್ ಆಫ್ ಲೈಫ್ ಅಂತ ಹೇಳ್ಬೋದು. ಸೊ ವಿಸಿಟಿಂಗ್ ಕಾರ್ಡ್ ನಮ್ಮಪ್ಪ ಎಲ್ಲ ಕಡೆ ಕೊಡ್ತಾ ಇದ್ರು. ಆ ವಿಸಿಟಿಂಗ್ ಕಾರ್ಡ್ ನಮ್ಮ ಒಬ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಕಾಲ್ ಮಾಡಿದ್ರು, ನಮ್ಮಲ್ಲಿ ಕಾಲ್ ಮಾಡ್ಬಿಟ್ಟು ಪ್ರಶಾಂತ್ ಅಂತ, ಈ ತರ ನಾವು ಅಪೂರ್ವನ ಕರ್ಕೊಂಡ್ ಬನ್ನಿ, ಒಂದು ಸಿನಿಮಾ ಆಡಿಷನ್ ಇದೆ ಅಂತ. ಏನು ಅಂತ ಎಲ್ಲ ಗೊತ್ತಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಅದೇ ಭರತನಾಟ್ಯಂ ಕಾಸ್ಟ್ಯೂಮ್ ಅಲ್ಲಿ ನಾನು, ಅಪ್ಪ, ಅಮ್ಮ. ಅವಾಗೆಲ್ಲ ಇವಾಗಿನ ತರ ಇನ್ಸ್ಟಾಗ್ರಾಮ್ ಲಿಂಕ್ ಕಳ್ಸಿ ಅದ ಅಥವಾ ಏನ್ ಸೋಷಿಯಲ್ ಮೀಡಿಯಾ ಲಿಂಕ್ ಕಳ್ಸಿ ಅದೆಲ್ಲ ಇಲ್ಲ.
ಏನಿಲ್ಲ.
ಫೋಟೋಗಳು ತಗೊಂಡು ಇಷ್ಟಿಷ್ಟು ಆಲ್ಬಮ್ಗಳು ತಗೊಂಡು, ಅಂದ್ರೆ ಒಂದಷ್ಟು ಫೋಟೋ ಶೂಟ್ಸ್ಗಳು ಕೇಳಿರ್ತಿದ್ರು, ಅದೆಲ್ಲ ಡ್ಯಾನ್ಸ್ ಅದೆಲ್ಲ ತಗೊಂಡು ಇಲ್ಲಿಂದ ಪ್ರಕೃತಿ ಹೋಟೆಲ್ ನಮ್ ಕುರುಬ್ರಳ್ಳಿ ಹತ್ರ ಇದೆಯಲ್ಲ ಅಲ್ಲಿ ಹೋಗಿದ್ವಿ.
ಹೌದು.
ಅಲ್ಲಿ ಹೋದಾಗ ಒಂದು ಡಿಸ್ಕಷನ್ ಸೆಂಟರ್ ಅಲ್ಲಿ ನನ್ನ MG Sridhar ಸರ್ನ ಫಸ್ಟ್ ಟೈಮ್ ಭೇಟಿ ಆಗಿದ್ದು. ಭೇಟಿಯಾದಾಗ ಹಾಗೆ ಮಾತಾಡ್ತಾ ಇರ್ಬೇಕಾದ್ರೆ, ಓಕೆ, ನಾಳೆಯಿಂದನೇ ಶೂಟಿಂಗು, ನಾಳೆಯಿಂದನೇ ಶೂಟಿಂಗು ಕೃಷ್ಣ ಅಂತ. ಅವಾಗ ನನ್ಗೆ ಏನು ಅರ್ಥ ಆಗಲ್ಲ, ಇಂಡಸ್ಟ್ರಿ ಏನು ಅಥವಾ ಯಾವ ತರ ಒಂದು ಪ್ಯಾಟರ್ನ್ ಅಲ್ಲಿ ಕೆಲಸ ಮಾಡುತ್ತೆ. ಅದಾದ್ಮೇಲೆ ಕೃಷ್ಣದಲ್ಲಿ ಒಂದ್ ಒಳ್ಳೆ ರೋಲ್ ಸಿಕ್ತು, ಕಂಟಿನ್ಯೂಟಿ ರೋಲ್. ಆಮೇಲೆ ಸತ್ಯ ಇನ್ ಲವ್ ಅಲ್ಲಿ ಶಿವರಾಜ್ ಕುಮಾರ್ ಅಕ್ಕನ ತಂಗಿ ಮಗಳಾಗಿ ಕ್ಯಾರೆಕ್ಟರು, ಅಂಡ್ ಜಾಲಿ ಡೇಸ್ ಅಲ್ಲಿ ಟೈಸನ್ ತಂಗಿಯ ಕ್ಯಾರೆಕ್ಟರು.
ಸೊ ಇಷ್ಟೆಲ್ಲ ಮಾತಾಡೋ roopika ಅವರು ಕಾಲೇಜಲ್ಲಿ ಹೆಂಗಿದ್ರು ಅಂತ?
ಹೆಂಗಿರ್ಬೋದು? ಸಿಕ್ಕಾಪಟ್ಟೆ ಸೈಲೆಂಟು,
ಕೆಲವೊಂದು ಸುಳ್ಳುಗಳನ್ನ ಈ ಎಪಿಸೋಡ್ ಅಲ್ಲಿ ನಾನು ಒಪ್ಕೊಳ್ತಾ ಇರ್ತೀನಿ, ದಯವಿಟ್ಟು ವೀಕ್ಷಕರು ಕ್ಷಮಿಸ್ಬೇಕು. ಹೇಳಿ.
ಸಿಕ್ಕಾಪಟ್ಟೆ ಸೈಲೆಂಟು, ತುಟಿಕ್ ಪಿಟಿಕ್ ಅಂತ ಇರ್ಲಿಲ್ಲ. ನನ್ನಷ್ಟೇ ಡೀಸೆಂಟು, ನನ್ನಷ್ಟು ಅಟೆಂಡೆನ್ಸ್ ಮೋಸ್ಟ್, ನನ್ನ ಹತ್ರ ಹೈಯೆಸ್ಟ್ ಅಟೆಂಡೆನ್ಸ್ ಯಾರ ಹತ್ರ ಇತ್ತು ಅಂದ್ರೆ ನನ್ನ ಹತ್ರ ಇತ್ತು ಅಂತ ಅನ್ಬೋದು. ಸೊ ಇಷ್ಟೆಲ್ಲ ಸ್ಟೂಡಿಯೋಸ್ ಹುಡುಗಿ ನಿಮ್ಗೆ ಸಿಗೋದೇ ಇಲ್ಲ. ಇದ್ ಯಾರಾದ್ರೂ ನನ್ ಲೆಕ್ಚರರ್ ನೋಡ್ರೆ ಇಮಿಡಿಯೇಟ್ಲಿ ನಿಮ್ ನಂಬರ್ ಇದ್ರೆ ಫೋನ್ ಮಾಡಿ ಹೇಳ್ತಾರೆ. ಇಲ್ಲ, I was the most mischievous student over there also. Education exam ಅಂತ ಬಂದಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಕೂತ್ಕೊಂಡು ಓದ್ತಾ ಇದ್ದೆ. ಯಾಕಂದ್ರೆ ನಮ್ಮ ಮನೇಲಿ ಹೇಳ್ಬಿಟ್ಟಿದ್ರು, ನೀನು ಒಂದ್ ಅಟೆಂಪ್ಟ್ ಅಲ್ಲಿ ಪಾಸ್ ಮಾಡ್ಕೊಳ್ಳಿಲ್ಲ ಅಂತ ಇಂಡಸ್ಟ್ರಿ ಬಿಟ್ಬಿಡ್ಬೇಕು ಅಂತ. So that was a very
ಇಲ್ಲೂ ಒಂದ್ ಅಟೆಂಪ್ಟ್ ಅಲ್ಲಿ ಪಾಸ್ ಆಗಲ್ಲ, ಇಲ್ಲೂ ಇಂಡಸ್ಟ್ರಿ ಬಿಟ್ರೆ ಏನ್ ಮಾಡ್ಬೇಕು?
ಅದೇ ಏನು ಇಲ್ಲ, ಆಮೇಲೆ ಗೊತ್ತಲ್ಲ ಕಳಿಸ್ತಾ ಇರ್ತಾರೆ. ಸೊ ಬಟ್ ಒಂದು ನಿರ್ದೇಶಕರ ಪಾತ್ರ ಒಂದು ಆರ್ಟಿಸ್ಟ್ ಮೇಲೆ ಒಂದಲ್ಲದೆ ಒಂದು ವ್ಯಕ್ತಿತ್ವದ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡೋದ್ರಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೆ ರಿಯಲ್ ಲೈಫ್ ಅಲ್ಲಿ ಅಂದ್ರೆ, ಎಸ್ ನಾರಾಯಣ್ ಸರ್ ಆಫರ್ ನನಗೆ ಬಂತು. I was 9th standard ಅವಾಗ, ನಾನು 9th standard ಓದ್ತಾ ಇದ್ದೆ ಅವಾಗ. ಸೌಂದರ್ ರಾಜ್ ಸರ್ ಎಡಿಟರ್ ಒಬ್ರಿದ್ದಾರೆ, ಅವರು ಈ ತರ ಎಡಿಟಿಂಗ್ ಡೆಸ್ಕ್ ಅಲ್ಲೇ ನಮ್ ನಾರಾಯಣ್ ಸರ್ ನೋಡಿದ ನನ್ನ ಫುಟೇಜ್, ಯಾರಿದು ಅಂತಾರೆ, ಅಪೂರ್ವ ಅಂತ ಸರ್, ಒಂದು ಚೈಲ್ಡ್ ಆರ್ಟಿಸ್ಟ್ ಅಂತ ಹೇಳಿದ್ರು. ಸರಿ ಕರ್ಸಿ ಆ ಹುಡುಗಿನ ಅಂತ. ನನಗೇನೂ ಗೊತ್ತಿಲ್ಲ, ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಗೊತ್ತಿಲ್ಲ. ಸುಮ್ಮನೆ ಫೋನ್ ಮಾಡಿ ಎಸ್ ನಾರಾಯಣ್ ಸರ್ ಬರಕ್ ಹೇಳಿದ್ರಮ್ಮ ಅಂತ. That was like ಹೋಗಿ ಮೀಟ್ ಮಾಡೋಣ ಅಂತ, ದೊಡ್ಡ ಡೈರೆಕ್ಟರ್ ನ ಮೀಟ್ ಮಾಡೋದು ತಪ್ಪಿಲ್ಲ ಅಂತ ಹೇಳಿ ಹೋಗಿ ಮೀಟ್ ಮಾಡಿದೆ.
ಡೈರೆಕ್ಟರ್.
ಮೀಟ್ ಮಾಡ್ಬಿಟ್ಟು ಒಂದಷ್ಟು ನನ್ ಬಯೋಡೇಟಾಗಳು ನೋಡ್ಬಿಟ್ಟು ಒಂದಷ್ಟು ಆಕ್ಟಿಂಗ್ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸಿ, ಸರಿ ಸರ್, ಒಂದ್ ಅರ್ಧ ಗಂಟೆ ಎಲ್ಲರೂ ಮಾತಾಡ್ತಾ ಕೂತಿರ್ಬೇಕಾದ್ರೆ ನಾನು ನಮ್ಮ ಅಣ್ಣ ಹೋಗಿದ್ವಿ. ಸೊ ಸರ್ ಏನ್ ಸರ್ ನೆಕ್ಸ್ಟ್ ಸಿನಿಮಾ ಅಂತ, ಕೆಲಸ ಮಾಡ್ತೀಯಮ್ಮ, ಪಾತ್ರ ಮಾಡ್ತೀಯ ಅಂದ್ರೆ, ಸರ್ ಖಂಡಿತ ನಾನು ವರ್ಕ್ ಮಾಡ್ತೀನಿ. ಸರ್ ಏನ್ ಪಾತ್ರ ಅಂತ ಕೇಳಿದೆ. ನೀನೇ ಅಮ್ಮ ಹೀರೋಯಿನ್ ಅಂದ್ರು. ಅವಾಗ I was like ಏನ್ ರಿಯಾಕ್ಟ್ ಮಾಡ್ಬೇಕು ಗೊತ್ತಿಲ್ಲ, because ಅದಿನ್ನ ನನಗೆ ಜ್ಞಾಪಿಸ್ಕೊಳ್ತಾ ಇದ್ರೆ ಪ್ರತಿಯೊಂದು ಇಂಟರ್ವ್ಯೂ ನಾನು ಹೇಳೇ ಹೇಳ್ತೀನಿ, because ಆ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ, ಅದ್ ನನ್ಗೆ ಎಷ್ಟು ನನ್ನ ಲೈಫ್ ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಆ ಫಸ್ಟ್ ಎಕ್ಸ್ಪೀರಿಯನ್ಸ್ ನ ಲೈಫ್ ಅಲ್ಲಿ ಮರೆಯಕ್ ಸಾಧ್ಯ ಇಲ್ಲ.
ಅವಾಗ ಏನ್ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನು ಗೊತ್ತಿರಲ್ಲ.
ಏನು because ಹೂ ಅನ್ಲ ಇಲ್ಲ ಅನ್ಲ, because ನಾನು ಇನ್ನ 9th ಓದ್ತಾ ಇದ್ದೀನಿ ಅಂಡ್ ಒಂಥರ ದೊಡ್ಡ ಜವಾಬ್ದಾರಿ, ಒಂದು ಚೈಲ್ಡ್ ಆರ್ಟಿಸ್ಟ್ ಒಂದು ರೆಸ್ಪೆಕ್ಟ್ಫುಲ್ ಪಾತ್ರ ಆದ್ರೆ ಇಡೀ ಸಿನಿಮಾನ ತೂಗಿಸ್ಕೊಂಡು ಹೋಗೋ ನಾಯಕ ನಟಿ ಪಾತ್ರ, ಅದು ಎಲ್ಲಾ ಕಲಾವಿದ್ರು ಕಾಯ್ತಿರ್ತಾರೆ ನನ್ಗಂತ ದೊಡ್ಡ ಅಲ್ಲಿ ಅಂಡ್ ಅಂತ ಪ್ರೊಡಕ್ಷನ್ ಅಲ್ಲಿ ನಾವು ಲಾಂಚ್ ಆಗ್ಬೇಕು ಅಥವಾ ಅಂತ ಡೈರೆಕ್ಟರ್ ಜೊತೆ ನಾವು ಕೆಲಸ ಮಾಡ್ಬೇಕು ಅಂತ ಎಷ್ಟೋ ಜನದ ಕನ್ಸಿರುತ್ತೆ.
ಹೌದು, ಅದಕ್ಕೆ ಅಂತ ಒಂದು ಮೆಚುರಿಟಿ ಬೇಕು.
ಸೊ ನನಗೆ ಹೋಗಿ ಬ್ಲಾಂಕ್ ಆಗಿ ಕೂತ್ಕೊಂಡಿದ್ದಾಗ ಬಂದ್ ಹಿಂಗೆ ಆಫರ್, ಅಂದ್ರೆ ಲೈಕ್ ನನಗ್ ನಾನೇ ಆಫರ್ ಬಂದಿದೆ ಅಂತ ಹೇಳಿದಾಗ ಹೂ ಅಂದ್ರ ಸರಿ ಹೋಗುತ್ತಾ, ಇಲ್ಲ ಅಂದ್ರೆ ಸರಿ ಹೋಗುತ್ತಾ, ನನ್ಗೇನೋ ಗೊತ್ತಿಲ್ಲ ಸರ್, ಅಪ್ಪ ಅಮ್ಮನ್ ಕೇಳ್ಕೊಂಡ್ ಹೇಳ್ತೀನಿ ಅಂದೆ. ಸೊ ಬೇರೆಯವರಾಗಿದೆ ಮೇ ಬಿ ಬೇರೆ ಆಪ್ಷನ್ಸ್ ನೋಡ್ಬೋದಾಗಿತ್ತು ಅನ್ಸುತ್ತೆ. ಬಟ್ ಅವ್ರು ಅಂದ್ರೆ ನಮ್ಮನ್ನ ಅರ್ಥ ಮಾಡ್ಕೊಂಡು ಆ ಪಾತ್ರಕ್ಕೆ ಇವ್ರು ಸೂಕ್ತವಾಗ್ತಾರೆ ಅಂತ ಅನ್ಸಿ ನನ್ನ ತಂದೆ ತಾಯಿನ ಅವರು ನೆಕ್ಸ್ಟ್ ಡೇ ಊಟಕ್ಕೆ ಕರ್ಸಿದ್ರು. ಅವ್ರನ್ನ ಕರ್ಕೊಂಡ್ ಬಾ ಅಂತ ಹೇಳಿ ಅವರೇ ಗಾಡಿ ಕಳ್ಸಿ ನಮ್ಮ ಇಡೀ ಫ್ಯಾಮಿಲಿಗೆ ಊಟ ಅರೇಂಜ್ ಮಾಡಿ ಮನೆಯಲ್ಲಿ ಭಾಗ್ಯಮ್ಮನೆ ಅಡ್ಗೆ ಮಾಡಿ ಅಲ್ಲಿ ಕೂತ್ಕೊಂಡು ಒಂದಷ್ಟು ನಮ್ಗೆ ಇಂಡಸ್ಟ್ರಿ ಹಿಂಗಾಗತ್ತೆ, because ನೋಡಿದೀವಿ ಇಂಡಸ್ಟ್ರಿ, ಬಟ್ ಈ ಒಂದು ಆಸ್ಪೆಕ್ಟ್ ಅಲ್ಲಿ ನೋಡೋದ್ ಬೇರೆ ಆಗುತ್ತೆ. ಅದೆಲ್ಲ ನನ್ಗೆ ಎಕ್ಸ್ಪ್ಲೇನ್ ಮಾಡಿ and he made sure that 9th exam ಆದ್ಮೇಲೆ ನಾನು ಶೂಟಿಂಗ್ ಇಟ್ಕೋತೀನಿ ಅಂತ. ಸೊ ಇದೆಲ್ಲ ನನಗೆ ಕಂಫರ್ಟ್ ಝೋನ್ಸ್ ಕ್ರಿಯೇಟ್ ಮಾಡ್ಕೊಂಡು ಅಂಡ್ ನನಗೆ ಫಸ್ಟ್ ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ, ನೀನು ಏನೇ ಬಿಟ್ರು ಎಜುಕೇಶನ್ ಬಿಡಬಾರ್ದು.
ಎಜುಕೇಶನ್.
ನನ್ನ ತಂದೆ ತಾಯಿ ಮುಂದೆ ನನಗೆ ಪ್ರಾಮಿಸ್ ಮಾಡಿಸ್ಕೊಂಡ್ರು. And he made sure that ಎಲ್ಲಾ ಕಂಫರ್ಟ್ ಝೋನ್ಸ್, ಅಂದ್ರೆ ನಾನು 9th standard final exam ಮುಗಿಸ್ಕೊಂಡು ನಾನು ಸಂಜೆ ನಾನು ಹೈದರಾಬಾದ್ ಟ್ರೈನ್ ಬುಕ್ ಮಾಡಿದ್ರು, ನಾನು ಆವಾಗ ಹೊರಟಿದ್ದು. ಸೊ ಎಲ್ಲಾ ತರದ ನನ್ನ ಕಂಫರ್ಟ್ ಝೋನ್ಸ್ ನ ನನಗೆ ಕ್ರಿಯೇಟ್ ಮಾಡಿಕೊಟ್ರು. ಸೊ that is where ನನಗೆ ಆ ಇಂಡಸ್ಟ್ರಿ ನನಗೆ ತುಂಬಾ ಹತ್ರ ಆಗಕ್ ಶುರು ಆಯ್ತು.
ಜೀವನ ಬರೀ ಚೈಲ್ಡ್ಹುಡ್ ಅಲ್ಲೇ ಕಳೆದ್ಬಿಟ್ಟಿದ್ದೀರಾ. ಅರ್ಧ ಅರ್ಧ ಕರ್ಧ ಇವ್ರ ಕೆರಿಯರ್ ಚೈಲ್ಡ್ಹುಡ್ ಅಲ್ಲೇ ಇದೆ.
Yes.
9th ಸ್ಟ್ಯಾಂಡರ್ಡ್ಗೆ ಹೀರೋಯಿನ್ ಆಗಿರೋರು. ಸೊ ಕುಮಾರಿಯಿಂದ ಕುಮಾರಿ ಒಂದು ಏನು ಇಂಡಸ್ಟ್ರಿಲಿ ಇದ್ರು, ಇನ್ನ ಕುಮಾರಿನೇ, ಕುವರಿ ಆದ್ಮೇಲೆ ಏನೇನ್ ಮಾಡಿದ್ರು ಅಂತ ತಿಳ್ಕೊಳ್ಳೋಣ.
ಕುಮಾರಿನೇ ಇನ್ನ. Yeah, that sounds better.
So ಕುಮಾರಿಯಿಂದ ಕುಮಾರಿ ಆದ್ಮೇಲೆ ಏನೇನ್ ಮಾಡಿದ್ರು ತಿಳ್ಕೊಳ್ಳೋಣ ಒಂದು ಚಿಕ್ಕ ಬ್ರೇಕ್ ನಂತರ.
BNTV, ಇದು ನಿಮ್ಮ ಧ್ವನಿ.